ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮ ವಿಜಯಪುರದಲ್ಲಿನ ಕಿತ್ತೂರು ಚೆನ್ನಮ್ಮನ ಮೂರ್ತಿಯ ಅನಾವರಣ ಕಾರ್ಯಕ್ರಮ. ನಮ್ಮ ಓಣಿಯ ವಾರ್ಡಿನ ಸದಸ್ಯರಾದ ಶ್ರೀಮತಿ ಸಪ್ನಾ ಕಣ್ಮುಚ್ನಾಳವರ ಮುಂದಾಳತ್ವದಲ್ಲಿ ನಮ್ಮ ಓಣಿಯ ಎಲ್ಲ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬನ್ನಿ, ಕಾರ್ಯಕ್ರಮದಲ್ಲಿ ಏನೇನಾಯಿತು ಅಂತ ನೋಡ್ಕೊಂಬರೋಣ. ಬೆಳ್ಳಂ ಬೆಳಗ್ಗೆನೆ ಎಂಥ ಕೊರೆಯುವ ಚಳಿಯಲ್ಲಿಯೂ ಕೂಡ ಎಲ್ಲರೂ ಹೆಣ್ಮಕ್ಳು ತಯಾರಾಗಿ ಶ್ರೀ ಸಿದ್ದೇಶ್ವರ ದೇವಾಲಯಕ್ಕೆ ಆಗಮಿಸಿದರು. ಯಾಕಂದರೆ ಇಲ್ಲಿಂದ ಕುಂಭಮೇಳ 2001 ಕುಂಭಗಳ ಆಯೋಜನೆ ಮಾಡಿದರು. ಸೊ ಆ ಕುಂಭಗಳನ್ನು ಮುತ್ತೈದೆಯರಿಂದ ತಗೊಂಡು ಹೋಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಮಡಿಲಲ್ಲಿ ಇರಿಸಿ ಆ ಚೆನ್ನಮ್ಮನ ಮೂರ್ತಿಯನ್ನು ಲೋಕಾರ್ಪಣೆ ಮಾಡುವ ಇವತ್ತಿನ ಕಾರ್ಯಕ್ರಮ.
ಹಾಯ್ ಅಕ್ಕನ ಬಳಗದವ್ರೆ, ಎದಕ್ ಬಂದಿ, ಯಾವ್ದಕ್ ಬಂದಿರಿ ಇವತ್ತು? ಕುಂಭಮೇಳ. ಯಾವ ಕುಂಭಮೇಳ? ಕಿತ್ತೂರಾಣಿ ಚೆನ್ನಮ್ಮನ ಕುಂಭಮೇಳಕ್ ಬಂದಿರಿ.
ಮುಖ್ಯಮಂತ್ರಿ ಚಂದ್ರ.
ಬಿಸಿ ಬಿಸಿಯಾದ ಚೌ ಚೌ ಬಾತ್, ಉಪ್ಪಿಟ್ಟು, ಶಿರಾ ಮಸ್ತ್ ಮಾಡಿ ಎಲ್ಲರೂ ಹೊಟ್ಟೆ ತುಂಬ ತಿನ್ಕೊಂಡು ಈ ಕುಂಭವನ್ನು
ಸಾವಕಾಶ ತಗೋರಿ.
ಸುಮಾರು 4 ಕಿಲೋಮೀಟರ್ ಆಗುವಂತಹ ಈ ಪ್ರದೇಶದಿಂದ ಬಸ್ ಸ್ಟ್ಯಾಂಡಿಗೆ, ವಿಜಯಪುರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಈ ಮೂರ್ತಿಯನ್ನು ಆಯೋಜನೆ ಮಾಡಿದ್ರು. ಇದು ನೋಡ್ರಿ, ಇದು ನಮ್ಮ ವಿಜಯಪುರದ ಆರಾಧ್ಯ ದೈವ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ದರ್ಶನ ಮಾಡಿಕೊಂಡು ಮತ್ತು ನಾವು ಈ ಕುಂಭವನ್ನು ಯಾವ ರೀತಿ ತಯಾರು ಮಾಡಿ ತಗೊಂಡು ಹೋಗ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಮಾತಾಡೋಣ ನಮ್ಮ ಅಕ್ಕನ ಬಳಗದವರಿಂದ.
ಯಾಕೆ ಬಂದಿರಿ ಇಲ್ಲಿ ಎಲ್ಲರೂ? ಯಾಕೆ ಬಂದಿರಿ?
ಇವತ್ತ ಕಿತ್ತೂರು ರಾಣಿ ಚೆನ್ನಮ್ಮಂದ ಮೂರ್ತಿ ಪ್ರತಿಷ್ಠಾಪನೆ ಅದ ರೀ ನಮ್ಮ ಬಿಜಾಪುರ್ನ್ಯಾಗ. ಅದಕ್ಕೆ ಕುಂಭದ ಸಂಬಂಧ ಎಲ್ಲರೂ ಮಹಿಳೆಯರು ರೆಡಿಯಾಗಿ ಬಂದೀವಿ. ಮಾಡಿದವ್ರಿಗೆ thanks.
Chennamma, Kittur ಚೆನ್ನಮ್ಮನ ಮೂರ್ತಿ ಎಲ್ಲದ ರೀ?
ಹಳೆ ಬಸ್ ಸ್ಟ್ಯಾಂಡ್.
ಯಾವ ಬಸ್ ಸ್ಟ್ಯಾಂಡ್? ಬಿಜಾಪುರ ಅಲ್ಲಿ ಹೋಗಿ ಚೆನ್ನಮ್ಮನ ಮೂರ್ತಿ ಸ್ಥಾಪನೆ, ಅನಾವರಣ.
ಹಳೆ ಬಸ್ ಸ್ಟ್ಯಾಂಡ್.
ನೋಡ್ರಿ ಫ್ರೆಂಡ್ಸ್, ಯಾವ ಥರ ಮಹಿಳೆಯರು ಕುಂಭವನ್ನು ತಗೊಳ್ಳಿಕ್ಕೆ ಬಂದಿದ್ದಾರೆ. ಗದ್ದಲೋ ಗದ್ದಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕುಂಭ ಅಂದರೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಸೊ ಅದಕ್ಕೋಸ್ಕರ ಇವತ್ತಿನ ಈ ಕಾರ್ಯಕ್ರಮ, ಇನ್ನು ಮುಂದೆ ಬರುವ ಸಂಕ್ರಾಂತಿಯ ಜಾತ್ರೆ, ಆ ಜಾತ್ರೆಯ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಮುಂಚೆ 4 ದಿನಗಳ ಮುಂಚೆ ಹಮ್ಮಿಕೊಂಡಿದ್ದಾರೆ. ಸೊ ನೋಡಿ ಯಾವ ಥರ ನಮ್ಮ ಅಕ್ಕನ ಬಳಗದವರೆಲ್ಲ ಮಹಿಳೆಯರೆಲ್ಲ ರೆಡಿಯಾಗಿ ಬಂದಿದ್ದಾರೆ.
ಎಲ್ರಿಗೂ ಈಗ ಕಳಶ ಕುಂಭ ಸಿಕ್ಕಾಯಿತು. ನಾವೆಲ್ಲ ಈಗ ಮೆರವಣಿಗೆಗೆ ಸಾಲಾಗಿ ಹೊರಡ್ತೀವಿ. ಬನ್ನಿ, ನಮ್ಮೊಂದಿಗೆ ನೀವು ಮೆರವಣಿಗೆಯನ್ನು ನೋಡಿ, ಯಾವ ಥರ ಮೆರವಣಿಗೆಯನ್ನು ಮಾಡ್ತಿದ್ದಾರೆ. ತುಂಬ ಅದ್ಭುತವಾದ, ಅತ್ಯಂತ ಸುಂದರವಾದ, ಮನಮೋಹಕವಾದ ಈ ಕಾರ್ಯಕ್ರಮ ಬಿಜಾಪುರದಲ್ಲೆಲ್ಲ ಅತ್ಯಂತ ಚಿತ್ತ ಚಿತ್ತಾರಗಳಿಂದ ಎಲ್ಲ ಕಡೆ ನೋಡಿ, ಎಲ್ಲಿ ನೋಡಿದ್ರೆಲ್ಲ ಮಹಿಳೆಯರದೇ ದರ್ಬಾರು. ಅತ್ಯಂತ ಸುಂದರವಾದ ಈ ಕಾರ್ಯಕ್ರಮವನ್ನು ನೋಡಿ ಕಣ್ತುಂಬಿಸಿಕೊಳ್ಳಿ. ನಮಗೂ ಈ ಕಾರ್ಯಕ್ರಮ ನೋಡಿ ತುಂಬ ಖುಷಿಯಾಯಿತು. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ಅತ್ಯಂತ ಖುಷಿಯಾಯಿತು. ನೀವು ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸ್ರಿ. ನೋಡ್ರಿ, ಇದು ನಮ್ಮ ಅಕ್ಕನ ಬಳಗ, ನಮ್ಮ ಓಣಿಯ ಮಹಿಳೆ. ಚೆನ್ನಮ್ಮನ ಪುತ್ಥಳಿಯ ಹಿಂದೆ ಸ್ಥಾಪಿಸಿರುವ ಈ ತ್ರಿವರ್ಣ ಧ್ವಜ ಯಾವ ರೀತಿ ಇವತ್ತು ಧ್ವಜ ಮೇಲೇರುತ್ತಿದೆ ನೋಡಿ ಫ್ರೆಂಡ್ಸ್. ಈ ಧ್ವಜವನ್ನು ನೋಡುವುದ, ಕಣ್ತುಂಬಿಸಿಕೊಳ್ಳುವುದೇ ಒಂದು ಸಂಭ್ರಮ. ಎಲ್ಲಿ ನೋಡಿದರಲ್ಲಿ ಜನ ಜಂಗುಳಿ. ಕಾರ್ಯಕ್ರಮಕ್ಕೆ ಎಲ್ಲರೂ ಹಾತೊರೆದು ಕಾಯುತ್ತಿದ್ದರು. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಧ್ವಜಾರೋಹಣದ ಮೂಲಕ ಪ್ರಾರಂಭಿಸಲಾಯಿತು.
ಹೆಚ್ಚಿನಲ್ಲಿ ತುಂಬಿಕೊಂಡಂತ ಬಹಳಷ್ಟು ಜನ ಅನುಯಾಯಿಗಳು ಈ ಮೆರವಣಿಗೆಯಲ್ಲಿ ಸಾಗಿದ್ದೀರಿ. ಆ ಮೆರವಣಿಗೆಯ ಪ್ರತಿ ವ್ಯಕ್ತಿ
ಮುಗಿಸಿಕೊಂಡು ಇದೀಗ ಅತಿಥಿ ಮಾನ್ಯರು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂಡಿ, ಜೊತೆಗೆ ಉಪ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar, doctor MB Patil, Shri Basanagouda Patil, ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್, ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ, ಡಾಕ್ಟರ್ MC Sudhakar, ಮಾನ್ಯ ಸಚಿವರು, ವಿಜಯಪುರ ನಗರ ಎಲ್ಲರೂ ಇದೀಗ
ಬಟ್ಟೆ ಸರಿಸುವುದರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಸ್ತ ಸಚಿವರೆಲ್ಲರೂ ಕಿತ್ತೂರು ರಾಣಿ ಚೆನ್ನಮ್ಮನ ಅಶ್ವಾರೂಢ ಮೂರ್ತಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಆ ದೃಶ್ಯವನ್ನ ನಾವೆಲ್ಲ ನೀವೆಲ್ಲ ಕಣ್ಣಂಚಿನಲ್ಲಿ ತುಂಬಿಕೊಳ್ಳೋಣ.
ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಸ್ಥಾಪನೆಯ ಪರವಾಗಿ ಹೃದಯ ತುಂಬಿ ಮನ ಎಲ್ಲ ಸಚಿವರು, ಶಾಸಕರು ಪುಷ್ಪಾರ್ಚನೆಯನ್ನು ಸಲ್ಲಿಸುತ್ತಿದ್ದಾರೆ.
ಚೆನ್ನಮ್ಮನ ಮೂರ್ತಿಗೆ ಪುಷ್ಪಾರ್ಚನೆಯನ್ನು ಸಲ್ಲಿಸ್ತಾ ಇದ್ದಾರೆ ರಾಜ್ಯದ ಎಲ್ಲ
ಮೂಲಕ ಈಗಾಗಲೇ ಮೂರ್ತಿಯ ಲೋಕಾರ್ಪಣೆಯಾಗಿದೆ. ಈ ಲೋಕಾರ್ಪಣೆ ಕಾರ್ಯಕ್ರಮ ಮುಗಿದ ನಂತರ ಇಲ್ಲೊಂದು ವಿಶೇಷ ಪ್ರಕಟಣೆ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇವೆ. ಸ್ವಲ್ಪ ಲಕ್ಷಣ.
ನೋಡ್ರಿ, ಇವರೆಲ್ಲ ನಮ್ಮ ಸ್ಟೇಟ್ ಬ್ಯಾಂಕ್ ಕಾಲನಿಯ ಕಿತ್ತೂರು ರಾಣಿ ಚೆನ್ನಮ್ಮಂದಿರು. ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ನೋಡಿ ನಮ್ಮ ಗ್ರೂಪು ಅಕ್ಕನ ಬಳಗ. ಅಕ್ಕನ ಬಳಗಕ್ಕೆ ಜಯವಾಗಲಿ. ಹರ ಹರ ಮಹಾದೇವ, ಜೈ ಚೆನ್ನಮ್ಮಾಜಿ. ಯಾರೆಲ್ಲ ಹೊಸದಾಗಿದ್ದೀರಿ ಅವರೆಲ್ಲ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇಲ್ಲಿವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you very much. Love you rice.